ಸ್ವತಃ ಡಿ ಕೆ ಶಿವಕುಮಾರ್ ಹಿಂಗೆ ಹೇಳಿದ್ಮೇಲೆ ಇನ್ನು ನಾಳೆ ನೀವು ಚನ್ನಪಟ್ಟಣ ರಿಸಲ್ಟ್ ಏನು ಅಂತ ನೋಡೋದೇ ಬೇಡ. ಸಿ ಸಿ ಪಿ ಯೋಗೇಶ್ವರ್ ಹೇಳಿದಾಗ ಏನು ಆಶ್ಚರ್ಯ ಆಗಿರಲಿಲ್ಲ. ಯಾಕಂದ್ರೆ ಅವರು ಬಿಜೆಪಿಯಿಂದ ಕೊನೆ ಕ್ಷಣದಲ್ಲಿ ಬಂದವರು. ಮತ್ತು ಅವ್ರು ಏನೇನೆಲ್ಲ ಹೇಳ್ಬಿಟ್ರು ಸಿ ಪಿ ಯೋಗೇಶ್ವರ್, ದೇವೇಗೌಡರ ದೈತ್ಯ ಶಕ್ತಿ ಎದುರು ನಾವು ಸೋಲ್ತಾ ಇದ್ದೀವಿ ಅನ್ನೋ ಅರ್ಥದಲ್ಲಿ ಮಾತಾಡ್ಬಿಟ್ರು. ಡಿ ಕೆ ಸುರೇಶ್ ಕೂಡ ಅದೇ ದಾಟಿಯಲ್ಲಿ ಮಾತಾಡಿದ್ರು. ಈಗ ಡಿ ಕೆ ಶಿವಕುಮಾರ್ ಫಲಿತಾಂಶದ ಹೊಸ್ತಿಲಲ್ಲಿ ನೇರವಾಗಿ ಸೋಲನ್ನು ಒಪ್ಕೊಂಡಿದ್ದಾರೆ. ಅದು ಕೂಡ ಮತಗಳ ಲೆಕ್ಕ ಹೇಳಿ. ನೀವು ಯೋಚನೆ ಮಾಡಿ, ಯಾವ ಡಿ ಕೆ ಶಿವಕುಮಾರ್ ನಾನು ಕ್ಯಾಂಡಿಡೇಟು, ಚನ್ನಪಟ್ಟಣದಲ್ಲಿ ನಾನೇ ಕ್ಯಾಂಡಿಡೇಟು ಅಂತ ಹೇಳ್ಕೊಂಡು ಓಡಾಡಿದ್ರು, ಅದೇ ಡಿ ಕೆ ಶಿವಕುಮಾರ್ ಈಗ ಇಂತಹ ಹೇಳಿಕೆ ಕೊಟ್ಟಿದ್ದೇಕೆ? ಈ ಹೇಳಿಕೆಯ ಹಿಂದಿನ ಉದ್ದೇಶ ಏನು? ಕಾರ್ಯತಂತ್ರ ಏನು? ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್? ಏನಾಗುತ್ತೆ ಚನ್ನಪಟ್ಟಣದ ಫಲಿತಾಂಶ? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಚನ್ನಪಟ್ಟಣ ರಿಸಲ್ಟ್ ಏನಾಗುತ್ತೆ ಅಂತ ನೀವೆಲ್ಲ ಕಾತರದಿಂದ ಕಾಯ್ತಾ ಇದ್ದೀರಿ. ಅದೇ ಹೊತ್ತಿನಲ್ಲಿ ಫಲಿತಾಂಶದ ಹೊಸ್ತಿಲಲ್ಲಿ ಇನ್ನೇನ್ ರಿಸಲ್ಟ್ ಬರುತ್ತೆ, ಈಗ ಡಿ ಕೆ ಶಿವಕುಮಾರ್ ಚನ್ನಪಟ್ಟಣದ ಫಲಿತಾಂಶದ ಬಗ್ಗೆ ಮಾತಾಡಿದ್ದಾರೆ. ಹಾಗೂ ಬರೀ ಫಲಿತಾಂಶದ ಬಗ್ಗೆ ಮಾತಾಡಿರೋದಷ್ಟೇ ಅಲ್ಲ, ಸೋಲನ್ನ ಒಪ್ಪಿಕೊಂಡಿದ್ದಾರೆ. ಯಾವ ಡಿ ಕೆ ಶಿವಕುಮಾರ್ ಮೂರು ತಿಂಗಳು ಮೊದಲೇ ಚನ್ನಪಟ್ಟಣಕ್ಕೆ ಹೋಗಿ ಬೀಡು ಬಿಟ್ಟು ನಾನೇ ಕ್ಯಾಂಡಿಡೇಟ್ ಅಂತಲೇ ಹೇಳಿ ಓಡಾಡ್ಕೊಂಡು ದೇವಸ್ಥಾನ ಎಲ್ಲ ಸುತ್ತಾಡಿ ಸೈಟ್ ಕೊಡ್ತೀನಿ ಅಂತ ಹೇಳಿ ಉದ್ಯೋಗ ಮೇಳ ಮಾಡಿಬಿಟ್ಟು ಅನುದಾನ ಅದು ಇದು ಸಾವಿರಾರು ಕೋಟಿ ಅಂತೆಲ್ಲ ಮಾತಾಡ್ಬಿಟ್ಟು ಕಡೆಗೆ ಈಗ ಹಾ ಏನ್ ಹೇಳಿದಾರೆ ಗೊತ್ತಾ ಡಿ ಕೆ ಶಿವಕುಮಾರ್? ನಾನು ಬರೀ ನನ್ನ ಬಾಯಲ್ಲಿ ಹೇಳಲ್ಲ, ಡಿ ಕೆ ಶಿವಕುಮಾರ್ ಏನ್ ಹೇಳಿದಾರೋ ಅದನ್ನ ಕೇಳಿಸ್ತೀನಿ ನಿಮ್ಗೆ, ನೀವು ನೋಡಿ ಆಯ್ತಾ? ಅವ್ರು ಹೇಳಿರೋ ಮಾತನ್ನ ಕೇಳ್ಬಿಟ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಏನು ಚನ್ನಪಟ್ಟಣ ರಿಸಲ್ಟ್ ಏನು ಅಂತ. ಯಾಕಂದ್ರೆ ಕೆಲವರೆಲ್ಲ ಇಲ್ಲ ಕಾಂಗ್ರೆಸ್ಸೇ ಗೆಲ್ಲೋದು ಮೂವತ್ ಸಾವಿರ ಲೀಡು ಅಂತೇಳಿ ಮೊನ್ನೆ ಮೊನ್ನೆ ಕೆ ಪಿ ಸಿ ಸಿಗೆ ಹೋಗಿ ರಿಪೋರ್ಟ್ ಕೊಟ್ಟು ಬಂದಿದ್ದಾರೆ. ಯಾರು ಮತದಾನ ನಡೆದ ಮಾರನೇ ದಿನ ಕೂತ್ಕೊಂಡು ಇಲ್ಲ ದೇವೇಗೌಡರ ದೈತ್ಯ ಶಕ್ತಿ ಎದುರು ನಾವು ಸೋತಿದ್ದೇವೆ ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು, ಅವರೇ ಕೆ ಪಿ ಸಿ ಸಿಗೆ ಹೋಗಿ ಮೂವತ್ ಸಾವಿರ ಲೀಡಲ್ಲಿ ಗೆಲ್ತೀವಿ ಅಂತ ರಿಪೋರ್ಟ್ ಕೊಟ್ರೆ, ಸಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿಲ್ವಾ ಅಲ್ಲಿ ಗ್ರೌಂಡ್ ಏನು ಅಂತೇಳಿ? ಏನ್ ಹೇಳಿದ್ರು ಗೊತ್ತಾ ಡಿ ಕೆ ಶಿವಕುಮಾರ್? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯನ್ನ, ವಿಧಾನಸಭಾ ಚುನಾವಣೆಯನ್ನ ಅವ್ರು ನೆನ್ಪು ಮಾಡ್ಕೊಂಡ್ರು. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕನಕಪುರದಲ್ಲಿ ನಾನ್ ಗೆದ್ದೆ ಅಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ತಾ ಇರೋದು ನಾನ್ ಗೆದ್ದೆ ಅಂತ. ಮಾಗಡಿಯಲ್ಲಿ ಬಾಲಕೃಷ್ಣ ಗೆದ್ರು, ರಾಮನಗರದಲ್ಲಿ ಇಕ್ಬಾಲ್ ಹುಸೇನ್ ಗೆದ್ರು. ಆದ್ರೆ ಚನ್ನಪಟ್ಟಣದಲ್ಲಿ ನಮಗೆ ಕೇವಲ ಹದಿನಾರು ಸಾವಿರ ಮತ ಮಾತ್ರ ಬಂತು. ಕೇವಲ ಹದಿನಾರು ಸಾವಿರ ಮತ ಬಂತು ನಮಗೆ.
ಆದರೆ ಈ ಬಾರಿ ನಾವು ನಮ್ಮ ಡ್ಯೂಟಿ ಮಾಡಿದ್ದೀವಿ, ಅಂದ್ರೆ ನಮ್ಮ ಕೆಲಸ ನಾವು ಮಾಡಿದ್ದೀವಿ. ರಿಸಲ್ಟ್ ಏನು ಬರುತ್ತೋ ನೋಡೋಣ. ಹದಿನಾರು ಸಾವಿರ ಇತ್ತಲ್ಲ ಲೀಡು, ಆ ಹದಿನಾರು ಸಾವಿರ ಲೀಡ್ ಅಂತೂ ಜಾಸ್ತಿ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಿರೋದು, ನಾನು ಜವಾಬ್ದಾರಿ ತಗೊಂಡು ನಾನೇ ಕ್ಯಾಂಡಿಡೇಟ್ ಅಲ್ಲಿ ಓಡಾಡಿದ್ದಕ್ಕೆ ಈಗ ಹದಿನಾರು ಸಾವಿರ ಮತ ಏನು ಬಂದಿತ್ತು ಅದು ಹೆಚ್ಚಾಗುತ್ತೆ. ಹದಿನಾರು ಸಾವಿರಕ್ಕೆ ನಾವು ನಿಲ್ಲಲ್ಲ, ಅದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಏರಿಕೆ ಆಗುತ್ತೆ, ಅದು ನನ್ನ ಸಾಧನೆ ಅಂತ ಹೇಳ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಸಿ ಹದಿನಾರು ಸಾವಿರ ಓಟ್ ಬಂದಿದ್ದು, ಆ ವೋಟ್ ಶೇರೇ ಜಾಸ್ತಿ ಆಗದೆ ನನ್ನ ಸಾಧನೆ ಅಂತ ಹೇಳ್ಕೊತಾರೆ ಅನ್ನೋದಾದ್ರೆ, ಹಾಗಿದ್ರೆ ಸಿ ಪಿ ಯೋಗೇಶ್ವರ್ ಅವ್ರ ಕೊಡುಗೆ ಏನು ಇಲ್ವಾ? ಸಿ ಪಿ ಯೋಗೇಶ್ವರ್ ಅವ್ರನ್ನ ಕರ್ಕೊಂಡು ಬಂದಿದ್ದೇನಕ್ಕೆ? ಸಿ ಪಿ ಯೋಗೇಶ್ವರ್ ಅವರ ಅವರ ವೋಟ್ ಶೇರ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ತನ್ನ ವೋಟ್ ಶೇರ್ ಅಂತ ತೋರ್ಸ್ಕೊಳಕ್ ಹೊರಟಿದ್ದಾರೆ ಅಂದ್ರೆ ಅದೇ ಇವರ ಗೆಲುವ. ಸಿ ಅದೇ ಕಾರಣಕ್ಕಾಗಿ ನಾ ಹೇಳ್ದೆ ನೋಡಿ, ಬರೀ ಬಾಯಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಹೇಳಿದ ಕೂಡಲೇ ಜನ ದಡ್ರಲ್ಲ, ಏನಿದೆ ರಿಯಾಲಿಟಿ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ. ಇವರ ಮಾತನ್ನೇ ನೋಡಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ಡಿ ಕೆ ಶಿವಕುಮಾರ್ ಅವರೇ ಅವರ ಮಾತಲ್ಲೇ ಹೇಳ್ತಾರೆ, ಇಲ್ಲ ಕಳೆದ ಬಾರಿ ಹದಿನಾರು ಸಾವಿರ ಬಂದಿತ್ತು, ಈ ಸತಿ ಜಾಸ್ತಿ ಆಗುತ್ತೆ, ನಮ್ ಡ್ಯೂಟಿ ನಾವು ಮಾಡಿದೀವಿ ಅನ್ನೋ ಲೆವೆಲಿಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ, ಹೌದು ನಾವು ಗೆಲ್ಲಲ್ಲ, ಇಲ್ಲಿ ಏನ್ ಜಾಸ್ತಿ ಓಟು ಬರುತ್ತೋ ಅದೇ ನಮ್ಮ ಸಾಧನೆ, ಅಷ್ಟರ ಮಟ್ಟಿಗೆ ನಾವು ವರ್ಕ್ ಮಾಡಿದೀವಿ ಅನ್ನೋದಷ್ಟನ್ನೇ ಸಂದೇಶವನ್ನ ರವಾನೆ ಮಾಡುವಂತ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ದಾರೆ ಅದನ್ನ ನಾನು ತೋರಿಸ್ತೀನಿ, ನೋಡ್ಬಿಡಿ ಅವ್ರ ಮಾತನ್ನ ನೋಡಿ. ಆಮೇಲೆ ಅವರು ಯಾಕಾಗಿ ಈ ಮಾತನ್ನ ಆಡಿದ್ದಾರೆ, ಇದರ ಹಿಂದಿನ ಉದ್ದೇಶ ಏನು, ಏನ್ ಸ್ಟ್ರಾಟಜಿ, ಹೈಕಮಾಂಡಿಗೆ ಏನ್ ಮೆಸೇಜ್ ಕನ್ವೆ ಮಾಡ್ತಾ ಇದ್ದಾರೆ, ನಾಳೆ ಫಲಿತಾಂಶ ಬಂದ ನಂತರ ಯಾವ ರೀತಿಯ ಹೆಜ್ಜೆಯನ್ನು ಮುಂದಿಡ್ತಾರೆ, ಆ ಎಲ್ಲ ವಿವರಗಳನ್ನು ಕೂಡ ನಾನು ಹೇಳ್ತೀನಿ. ಮೊದಲು ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ದಾರೆ ನೋಡಿ.
ಸರ್ ಸರ್ ಈಗ ಚನ್ನಪಟ್ಟಣದಲ್ಲಿ ಸರ್, ಚನ್ನಪಟ್ಟಣದಲ್ಲಿ ಎಲ್ಲ ಎಕ್ಸಿಟ್ ಪೋಲಲ್ಲಿ ಸೋಲ್ತಾರೆ ಅಂತಲೇ ಬರ್ತಾ ಇರೋದು ಸರ್. ಎಸ್ಪೆಷಲಿ ಜಮೀರ್ ಅಹಮದ್ ಹೇಳಿಕೆ ಸಾಕಷ್ಟು ಚರ್ಚೆ ನಡೀತಾ ಇದೆ.
ನೋಡಪ್ಪ, ಲಾಸ್ಟ್ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಹದಿನಾರು ಸಾವಿರ ವೋಟ್ ಮಾತ್ರ ಬಂದಿತ್ತು. ಬರೀ ಹದಿನಾರು ಸಾವಿರ ಕಾಂಗ್ರೆಸ್ ಪಾರ್ಟಿಗೆ ಬಂದಿತ್ತು. ನಾನು ಗೆದ್ದಿರ್ಬೋದು, ನಮ್ಮ ಬಾಲಕೃಷ್ಣ ಗೆದ್ದಿದ್ರು, ನಮ್ಮ ಇಕ್ಬಾಲ್ ಹುಸೇನ್ ಗೆದ್ದರು. ಆ ಕ್ಷೇತ್ರದಲ್ಲಿ ನಮಗೆ ವೋಟ್ ಕಡಿಮೆ ಬಂದಿತ್ತು. ನಮ್ಮ ಡ್ಯೂಟಿ ನಾವು ಮಾಡಿದ್ವಿ. ಅಪ್ಪ, ಲಾಸ್ಟ್ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಹದಿನಾರು ಸಾವಿರ ವೋಟ್ ಮಾತ್ರ ಬಂದಿತ್ತು. ಬರೀ ಹದಿನಾರು ಸಾವಿರ ಕಾಂಗ್ರೆಸ್ ಪಾರ್ಟಿಗೆ ಬಂದಿತ್ತು. ನಾನು ಗೆದ್ದಿರ್ಬೋದು, ನಮ್ಮ ಬಾಲಕೃಷ್ಣ ಗೆದ್ದಿದ್ರು, ನಮ್ಮ ಇಕ್ಬಾಲ್ ಹುಸೇನ್ ಗೆದ್ದರು. ಆ ಕ್ಷೇತ್ರದಲ್ಲಿ ನಮಗೆ ವೋಟ್ ಕಡಿಮೆ ಬಂದಿತ್ತು. ನಮ್ಮ ಡ್ಯೂಟಿ ನಾವು ಮಾಡಿದ್ವಿ.
ಎಸ್, ಹದಿನಾರು ಸಾವಿರ ಓಟ್ ಬಂದಿತ್ತು ಕಳೆದ ಚುನಾವಣೆಯಲ್ಲಿ ಅನ್ನೋದನ್ನ ಒತ್ತಿ ಹೇಳ್ತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು. ಅಲ್ಲಿಗೆ ಅವರು ಒಂದು ಡಿಸೈಡ್ ಆಗಿದ್ದಾರೆ, ಏನ್ ಹೆಚ್ಚುವರಿ ಮತ ಬರುತ್ತಲ್ಲ ಅದೇ ನನ್ನ ಸಾಧನೆ.
ಅದೇ ಅಚೀವ್ಮೆಂಟ್ ಅನ್ನೋ ಹಂತಕ್ಕೆ ಬಂದು ನಿಂತಿದ್ದಾರೆ. ಸಿ ಮತ್ತೂ ಒಂದು ಗಮನಿಸಿ, ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಒಂದು ವೇಳೆ ಈ ಬಾರಿ ಹೆಚ್ಚುವರಿಯಾಗಿ ಏನೇ ಮತ ಬಂದ್ರು ಅದರ ಕ್ರೆಡಿಟ್ ಯೋಗೇಶ್ವರ್ಗೆ ಹೋಗುತ್ತೆ. ಸಿ ಪಿ ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗಿದ್ರಿಂದ ವೋಟ್ ಶೇರ್ ಜಾಸ್ತಿ ಆಯಿತು ಅನ್ನೋ ಮೆಸೇಜ್ ಕನ್ವೆ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಚನ್ನಪಟ್ಟಣದ ರಿಸಲ್ಟ್ ಈಗ ಸ್ಪಷ್ಟವಾಗಿದೆ. ಅಲ್ಲಿ ಕಾಂಗ್ರೆಸ್ ಸೋಲುತ್ತೆ ಅನ್ನೋದನ್ನ ಅವರು ಕೂಡ ಮನಗಂಡು ಅರ್ಥ ಮಾಡ್ಕೊಂಡು ಒಪ್ಕೊಳ್ತಾ ಇದ್ದಾರೆ. ಅಂತಿಮವಾಗಿ ತಮಗೆ ಬರುವ ಮತಗಳ ಸಂಖ್ಯೆಯನ್ನ ತಮ್ಮ ಸಾಧನೆ ಅಂತ ಹೇಳಿ ಹೈಕಮಾಂಡ್ ಮುಂದೆ ಬಿಂಬಿಸಿಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ಹಾಗೂ ಅದನ್ನೇ ಮುಂದಿಟ್ಟು ನೋಡಿ, ಚನ್ನಪಟ್ಟಣದ ಇತಿಹಾಸದಲ್ಲೇ ಪಡೆಯದಷ್ಟು ಮತವನ್ನ ಕಾಂಗ್ರೆಸ್ ಪಡೆದಿದೆ, ವೋಟ್ ಶೇರ್ ಜಾಸ್ತಿ ಆಗಿದೆ, ಮುಂದೆ ನಾವು ಗೆಲ್ತೀವಿ, ಇದು ನನ್ನ ಸಾಧನೆ ಅನ್ನುವಂತ ಸಂದೇಶವನ್ನ ರವಾನೆ ಮಾಡಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಸಿದ್ಧರಾಗಿದ್ದಾರೆ. ಅದೇ ಸಂದೇಶವನ್ನ ತಮ್ಮ ಮಾತಿನ ಮೂಲಕ ನೀಡಿದ್ದಾರೆ. ಬಹುಶಃ ಡಿ ಕೆ ಶಿವಕುಮಾರ್ ಅವರ ಮಾತನ್ನ ನೋಡಿದ ನಂತರ ಬಹುತೇಕ ಚನ್ನಪಟ್ಟಣದ ರಿಸಲ್ಟ್ ಈಗಾಗಲೇ ಟಾಕ್ ಇದೆ, ನಿಖಿಲ್ ವಿನ್ ಆಗ್ತಾರೆ ಅನ್ನುವಂಥದ್ದು. ಮತ್ತೆ ಕೆಲವರು ಹೇಳ್ತಾರೆ ಇಲ್ಲ, ನೆಕ್ ಟು ನೆಕ್ ಬರುತ್ತೆ, ಕೆಲವೇ ಮತಗಳ ಅಂತರದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಚಾಮುಂಡೇಶ್ವರಿ ಎಲೆಕ್ಷನ್ ಸಿದ್ದರಾಮಯ್ಯ ಅವ್ರಿಗೆ ಇದ್ರಿಲ್ವಾ ಇನ್ನೂರ ಐವತ್ತೇಳು ಓಟಲ್ಲಿ, ಆ ರೀತಿ ಆಗ್ಬೋದು. ಸಂತೆ ಮರಳ್ಳಿಯಲ್ಲಿ ಧ್ರುವನಾರಾಯಣ್ ಅವರು, ದಿವಂಗತ ಧ್ರುವನಾರಾಯಣ್ ಅವರು ಒಂದು ಓಟಲ್ಲಿ ಗೆದ್ದಿದ್ರು. ಆ ರೀತಿಯ ಫಲಿತಾಂಶ ಬಂದರೂ ಬರ್ಬೋದು ಅನ್ನೋ ಮಾತೆಲ್ಲ ಇದೆಯಲ್ಲ. ಸಿ ಆ ರೀತಿಯ ರಿಸಲ್ಟ್ ಏನಾದ್ರೂ ಅಚ್ಚರಿಯ ಫಲಿತಾಂಶಕ್ಕೆ ಚನ್ನಪಟ್ಟಣ ಸಾಕ್ಷಿ ಆಗ್ಬೋದಾ? ಯಾರೇ ವಿನ್ ಆದ್ರೂ, ಈಗ ನಿಖಿಲ್ ವಿನ್ ಆದ್ರೆ ಎಷ್ಟು ಲೀಡಲ್ಲಿ ವಿನ್ ಆಗ್ಬೋದು, ಸಿ ಪಿ ಯೋಗೇಶ್ವರ್ ಅವರು ಗೆಲ್ತಾರೆ ಅನ್ನೋದಾದ್ರೆ ಎಷ್ಟು ಲೀಡಲ್ಲಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.